ಸಿನಿಮಾದ ಬಂದಾಗ ಸಿನಿಮಾದಲ್ಲಿ ರಾಜಕೀಯ ಅನ್ನೋದು ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಸಿನಿಮಾದೊಳಗೂ ಕೂಡ ರಾಜಕೀಯ ಇರುತ್ತೆ. ಸೊ ಆಗ ರಾಜಕೀಯ ಇತ್ತ ಸರ್ ಸಿನಿಮಾದಲ್ಲಿ ಅಂತ ಹೇಳಿ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹ್ಮ್. ಹ್ಮ್.
ಈಗಲೂ ನನಗೇನು ರಾಜಕೀಯ ಇದೆ ಅಂತ ಅನ್ನೋದಕ್ಕಿಂತ ಒಂದಷ್ಟು ನಾಯಕ ನಟರು ಗ್ರೂಪಿಸಮ್ ಮಾಡ್ಕೊಂಡಿದ್ದಾರೆ. ಅದರ ಪಾಲಿಟಿಕ್ಸ್ ಅಂತ ನಾನು ಹೇಳಲ್ಲ. ಅದೇನಾಗುತ್ತೆ, ನನಗೆ ಇವನೇ ಇಷ್ಟಪ್ಪ, ನನಗೆ ಈ ಹೀರೋಯಿನ್ ಬೇಕು, ನನಗೆ ಇದೇ ಮೇಕಪ್ ಮ್ಯಾನ್ ಬೇಕು. ಸೊ ಅವ್ರವರಲ್ಲೇ ಒಂದು ಗ್ರೂಪಿಸಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸರ್ಕಲ್ ಥರ ಆಗೋಗಿದೆ.
ಹ್ಮ್.
ಸೊ ಆವತ್ತಿನ ಕಾಲದಲ್ಲೂ ಪರ್ಸ್ನಲ್ ಮೇಕಪ್ ಮ್ಯಾನ್ಗಳಿದ್ದರು, ಇಲ್ಲ ಅಂತ ಹೇಳಲ್ಲ. ಈಗ ವಿಷ್ಣು ಸರ್ಗಿದ್ರು, ರಾಜ್ಕುಮಾರ್ ಅವ್ರಿಗಿದ್ರು, ಅಂಬರೀಷ್ ಅವ್ರಿಗಿದ್ರು. ನನ್ನ ಪ್ರಕಾರ personal makeup man, personal costumers ಇಲ್ಲದೇ ಇದ್ದಂಥ ನಾಯಕ ನಟರಲ್ಲಿ ಇಬ್ಬರನ್ನೇ ನಾನು ಲೈಫಲ್ಲಿ ನೋಡಿರೋದು, ಅನಂತ್ನಾಗ್, ಶಂಕರ್ನಾಗ್.
ಹ್ಮ್. ಹ್ಮ್.
ಅವರಿಬ್ಬರಿಗೂ ಯಾರಿಗೂ personal costumer, personal makeup man ಯಾರನ್ನೂ ಇಟ್ಕೊಳ್ತಿರ್ಲಿಲ್ಲ ಅವರು.
ಹಾ, ಯಾಕೆ?
ಕಂಪನಿಯಿಂದ ಏನು ಕೊಡ್ತಿದ್ರು ಅದನ್ನೇ ಇದು ಮಾಡ್ತಾಯಿದ್ರು.
ಹಾ, ಹಾ.
ಅವ್ರು ಮಾತ್ರ ಯಾರನ್ನೂ ಇಟ್ಕೊಂಡಿರಲಿಲ್ಲ.
ಹಾ.
ಅದರಲ್ಲಿ ಶಂಕರ್ನಾಗು ಅಂಬರೀಷ್ ಅವ್ರಿಗೆ ಒಬ್ಬ ಮ್ಯಾನೇಜರ್ ಅಂತ ಓಡಾಡ್ತಿದ್ದಿದ್ದೆ ನಮ್ಮ ಆರ್ಟಿಸ್ಟ್ ಮಂದೀಪ್ ರಾಯ್ ಅವರು.
ಹಾ, ಹಾ.
ಅದು ಬಿಟ್ಟರೆ ಅವ್ರಿಗೆ ಯಾವುದು ಪರ್ಸನಲ್. ಬಟ್ ಮಿಕ್ನಾದವರೆಲ್ಲ ಇಟ್ಕೊಂಡಿದ್ದು ಏನಾಗುತ್ತೆ ಗೊತ್ತಾ, ಒಂದು ಹೇಳ್ತೀನಿ ಕೇಳಿ.
ಹ್ಮ್.
ಈಗ 9 ಗಂಟೆಗೆ ಶಾರ್ಟಿಗೆ ರೆಡಿಯಾಗಿ ಬರಬೇಕು ಅಂತ ಎಲ್ಲೋ ಒಂದು ಕಡೆ ಡೈರೆಕ್ಟರ್ ಹೇಳಿರ್ತಾರೆ.
ಹ್ಮ್.
ನೀವು ಅವತ್ತೊಂದು 20 ಜನ ಆರ್ಟಿಸ್ಟ್ ಇರ್ತಾರೆ, ಒಬ್ಬ ನಾಯಕ ನಟ ಆಗ್ಬೋದು, ಇನ್ನೊಬ್ಳು ಹೀರೋಯಿನ್ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಅವ್ರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದಿಲ್ಲ.
ಹ್ಮ್.
ಸೊ ಅವ್ರು ಅದಕ್ಕೆ ಇಂಡಿವಿಜುವಲ್. ಆಮೇಲೆ ಫೀಮೇಲ್ಸ್ ಪರ್ಸ್ನಾಲಿಟಿಗಳದ್ರಲ್ಲಿ ನಾನು ತಪ್ಪು ಅಂತ ಹೇಳೋದೇ ಇಲ್ಲ.
ಹ್ಮ್, ಹೌದು, ಬೇಕು.
ಅವ್ರದ್ದೇನೋ ಬಾಡಿ ಫಿಟ್ಟಿಂಗ್ ಇರ್ಬೋದು, ಕಾಸ್ಟ್ಯೂಮ್ ಫಿಟ್ಟಿಂಗ್ ಇರ್ಬೋದು, ಅವ್ರಿಗೆ ಆದಂಥ ಒಬ್ಬ ಇಂಡಿವಿಜುವಲ್ ರೆಗ್ಯುಲರಾಗಿ ಮಾಡೋನಿತ್ತು ಅಂದರೆ ಏನಾಗುತ್ತೆ, ಅವ್ರಿಗೆ ಆ್ಯಕ್ಯುರೇಟಾಗಿ ಡ್ರೆಸ್ ಹೊಲಿಯೋದಾಗಲಿ ಅಥವಾ ಇನ್ನರ್ ವೇರ್ಸ್ ಆಗಲಿ ಇನ್ನೊಂದಾಗಲಿ ಅವ್ನಿಗೆ ಗೊತ್ತಿರ್ತದೆ ಆ ಮೇಡಮ್ಗೆ ಏನು ತರಬೇಕು ಏನಿಲ್ಲ ಅಂತ.
ಹ್ಮ್, ಹ್ಮ್.
ಸೊ ಇದಕ್ಕೋಸ್ಕರ ಒಬ್ಬ ಪರ್ಸ್ನಲ್ ಕಾಸ್ಟ್ಯೂಮರು, ಒಬ್ಬ ಪರ್ಸ್ನಲ್ ಮೇಕಪ್ ಮ್ಯಾನ್ ಅಂತ ಅವ್ರು ಇಟ್ಕೊಳ್ಳೋದು. ಈಗ ಒಬ್ಬ ಹೀರೋ ಪರ್ಸ್ನಲ್ ಮೇಕಪ್ ಮ್ಯಾನ್ ಇಟ್ಕೊಳ್ತಾನೆ ಅಂದರೆ ಅವರು ಮೇಕಪ್ ಮಾಡಿದಾಗ ನೋಸ್ ಶೇಡ್ ಎಲ್ಲಿ ಕೊಡಬೇಕು, ಅವ್ರಿಗೆ ಐಲ್ಯಾಶಸ್ ಯಾವ ಥರ ಮಾಡಬೇಕು, ಕಣ್ಣು ಈ ಐಬ್ರೋ ಇದ್ದರೆ ಹೇಗಿರ್ತದೆ, ಇದು ಆತನಿಗೆ ಕರಗತ ಆಗೋಗಿರ್ತದೆ.
ಹ್ಮ್. ಹ್ಮ್.
ಹೊಸಬ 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 ಚೇಂಜ್ ಆಗ್ತಾಯಿದ್ರೆ ಆ ಗ್ಲ್ಯಾಮರ್ ಮಾಡ್ತಾಯಿದ್ದಂಥ ವ್ಯಕ್ತಿದು ಇದು ಹೊಟ್ಟೋಗ್ಬಿಡುತ್ತೆ.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ಹಿಂದೆ ಮೇಕಪ್ ಮಾಡ್ಕೊಂಡು ಬಂದ ಮೇಲೆ ಪ್ರತಿಯೊಬ್ಬ ಕಲಾವಿದರು ಒಬ್ಬ ಕ್ಯಾಮ್ರಾಮ್ಯಾನ್ಗೆ ತೋರಿಸೋರು, ಮೇಕಪ್ ಕರೆಕ್ಟ್ ಇದೆಯಾ, ನಿನ್ನ ಲೈಟಿಂಗಿಗೆ ಹೀಗೆ ನನಗೆ ಅನುಗುಣವಾಗುತ್ತಾ, ಇದರಲ್ಲಿ ಏನಾರು ಚೇಂಜ್ ಮಾಡ್ಬೇಕಂತ ಕ್ಯಾಮ್ರಾಮ್ಯಾನ್ ಡಿಸೈಡ್ ಮಾಡ್ತಾಯಿದ್ರು ಗೊತ್ತಾ ಆ ಟೈಮ್ನಲ್ಲಿ.
ಹ್ಮ್. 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 ಆಗ ಈಗ ಹಂಗಿಲ್ಲ.
ಈಗ ಅದು ಯಾವುದೋ ಕಲ್ಚರ್ ಇಲ್ಲವೇ ಇಲ್ಲ. ಕ್ಯಾಮ್ರಾಮ್ಯಾನ್ ಯಾಕೆ ಡಿಸೈಡ್ ಮಾಡ್ತಾಯಿದ್ರು ಅಂದರೆ, ಆ ಕಲರ್ ನೆಗೆಟಿವ್ ಬಂದಾಗ ನಿಮ್ಗೆ ಆ ಸಪ್ರೇಷನ್ಸ್ ಕಾಣಲಿಲ್ಲ ಅಂದರೆ ನೀವು ಕಾಣಲ್ಲ ಆನ್ ಸ್ಕ್ರೀನ್ ಅಂತ ಅವ್ರು ಹೇಳೋರು.
ಹ್ಮ್, ಹ್ಮ್.
ಸೊ ಇದೆಲ್ಲ ನೋಡಿದ್ರೆ ಆಮೇಲೆ ಲೂಪ್ ಸಿಸ್ಟಮ್ ಅಂತ ಒಂದು ಡಬ್ಬಿಂಗ್ ಇದೆ. ನಾನು ಸುಮಾರು ಒಂದು 30-35 ಸಿನಿಮಾಗೆ ಚೈಲ್ಡ್ ಆರ್ಟಿಸ್ಟ್ಗಳಿಗೆ ವಾಯ್ಸ್ ಕೊಟ್ಟಿದ್ದೀನಿ ನಾನು ಒಂದು ಟೈಮ್ನಲ್ಲಿ.
ಹ್ಮ್, ಹ್ಮ್. ನೀವು
ಅವಾಗೆಲ್ಲ ಏನಾಗ್ತಿತ್ತು, ಮಡ್ರಾಸಲ್ಲಿ ಶೂಟಿಂಗ್ ಮಾಡೋರು, ಅರ್ಜೆಂಟ್ಗೆ ಯಾರೋ ತಮಿಳು ಹುಡುಗರನ್ನ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ಬಿಡೋರು.
ಹ್ಮ್. ಹ್ಮ್, ಹ್ಮ್.
ಸೊ ಅವರು ಕನ್ನಡ ಮಾತಾಡ್ಬೇಕಾದ್ರೆ ನಾನು ಚೆನ್ನೈಗೆ ಹೋಗಿ ಆ ವಯಸ್ಸಲ್ಲಿ ನಾನೊಬ್ಬನೇ ಹೋಗ್ತಿದ್ದೆ.
ಹ್ಮ್. ಒಬ್ರೇ. ಹ್ಮ್.
ಇಲ್ಲಿ ಬಸ್ ಹತ್ಸ್ಬಿಟ್ರೆ ಅಲ್ಲಿ ಇಳಿತಿದ್ದೆ, ಅಲ್ಲಿ ಯಾರೋ ಮ್ಯಾನೇಜರ್ ಕರ್ಕೊಂಡು ಹೋಗೋರು, ಡಬ್ಬಿಂಗ್ ಗಿಬ್ಬಿಂಗ್ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ನನಗೆ ಆವಾಗಲೇ ಒಂದು 300ರಿಂದ 1000 ರೂಪಾಯಿ ಸಂಬಳ ಕೊಡೋರು. Big depends upon the character.
ಹಾ, ಹಾ.
See 100 rupees ಅನ್ನೋದಿದೆ ಗೊತ್ತಾ, it's a very big amount ಒಂದು ಟೈಮ್ನಲ್ಲಿ.
ಹಾ.
ಇವತ್ತಿಗೆಲ್ಲ ನಾವು ಮಕ್ಕಳಿಗೆ 100 ರೂಪಾಯಿ ಬೇಕಾದ್ರೆ ಕೊಟ್ಕೊಳ್ಳೋ ಪರಿಸ್ಥಿತಿ ಇವತ್ತಿಗೆ ಆಗೋಗಿದ್ದೀವಿ ನಾವು.
ಹೌದು.
ಒಂದೊಂದು ರುಪಾಯಿಗೂ ವ್ಯಾಲ್ಯೂ ಇತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.